Hello my dear friends, welcome to today's vlog. Welcome to Middle Class Family Vlogs channel. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ನನ್ನ ಬೇರೆ ವೀಡಿಯೋಸು ನೋಡಿ, ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ಕಂಟೆಂಟ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡ್ಕೊಳ್ಳಿ, ನಿಮ್ಮ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ಕೊಳ್ಳಿ. ಹೇಳಿದ್ನಲ್ಲ ಲಾಸ್ಟ್ ವ್ಲಾಗಲ್ಲಿ ಒಂದಿನ ನನ್ನ ವ್ಲಾಗೇ ಹಾಕೋಕ್ಕಾಗಲಿಲ್ಲ. ಏನಕ್ಕೆ ಅಂದರೆ ಹೋಗಿದ್ದೆ, ಮನೆ ಹತ್ರ ಹೋಗಿದ್ದೆ, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿದ್ನಲ್ಲ, ಅದನ್ನೇ ಶೂಟ್ ಮಾಡ್ಕೊಳ್ತಾ ಇದ್ದೆ. ಅಲ್ಲಿ ಸ್ವಲ್ಪ ಪ್ಲಾಸ್ಟ್ರಿಂಗ್ ಎಲ್ಲ ಆಗಿತ್ತು, ಅದಕ್ಕೆಲ್ಲ ನೀರು ಬಿಟ್ಟು ಆಮೇಲೆ ಮ್ಯಾಕ್ಸಿಮಮ್ ನಾನು ಏನೂ ಮಾಡಿಲ್ಲ. ನನಗೆ ನೋಡಬೇಕಿತ್ತು ಎಲ್ಲೆಲ್ಲಿ ಹೇಗೆ ಹೇಗೆ ಏನೇನು ಬರ್ತಾಯಿದೆ ಅಂತ. ಆಮೇಲೆ ಎಲ್ಲ ಮುಗಿದ್ಮೇಲೆ ಹೋಗಿ ನೋಡೋದಕ್ಕಿಂತ ಸ್ವಲ್ಪ ನಾವು ಆಗಾಗ ಹೋಗ್ತಾಯಿದ್ರೆ ನಮ್ಗೆ ಹೇಗೆ ಹೆಂಗೆ ಬೇಕು, ಎಸ್ಪೆಷಲಿ ನನ್ನ ಬೆಡ್ರೂಮು ಮತ್ತು ಕಿಚನ್ನು ಪರ್ಟಿಕ್ಯುಲರಾಗಿ ನಾವು ಇರೋದೇ ಅಲ್ಲಿ ಜಾಸ್ತಿ, ಮತ್ತು ಹಾಲು ಎಲ್ಲ ಹೆಂಗೆ ಬರಬೇಕು ಅಂತ ನೋಡಿಬಿಟ್ಟು ಏನಾದರೂ ಕರೆಕ್ಷನ್ಸ್ ಇದ್ದರೆ ಹೇಳೋಣ ಅಂತ ಹೋಗಿದ್ದೆ. ಸೊ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ದೆಲ್ಲ ಕನೆಕ್ಷನ್ಸ್ ಆಗ್ತಾಯಿದೆ, ಪ್ಲಾಸ್ಟಿಂಗ್ ಆಲ್ಮೋಸ್ಟ್ ಆಗಿದೆ, ಇನ್ನೊಂದು ರೂಮ್ ಬಾಕಿ ಇದೆ. ಅದಾದಮೇಲೆ ಸ್ವಲ್ಪ ವೈರಿಂಗ್ ಎಲ್ಲ ಮಾಡಿ ಆಮೇಲೆ ಟೈಲ್ಸು ವುಡ್ ವರ್ಕು ಎಲ್ಲ ಸ್ಟಾರ್ಟ್ ಆಗುತ್ತೆ. ನಮ್ಮ ಅಂದಾಜು ಪ್ರಕಾರ ಒಂದು ಮೇ ಜೂನ್ ಆವಾಗ ಮುಗಿಯುತ್ತೆ. ಇನ್ನೊಂದು six months six seven months ಹಿಡಿಸುತ್ತೆ ಅಂತ ಅನಿಸ್ತಾ ಇದೆ. ನೋಡೋಣ ಎಲ್ಲೆಲ್ಲಿಗೆ ಹೋಗುತ್ತೋ ಅಂತ. ವರ್ಕು ಈ ರೀತಿಯೇ ಆಗುತ್ತೆ, ಇವಾಗಲೇ ಮುಗಿಯುತ್ತೆ ಅಂತ ಹೇಳೋಕ್ಕೆ ಬರಲ್ಲ. ಸೊ ನಾವು ಏನೂ ಅಂದ್ಕೊಂಡಿಲ್ಲ ಡೆಡ್ಲೈನ್ ಈಗಲೇ ಆಗಬೇಕು ಹಾಗೆ ಆಗಬೇಕು ಅಂತ. ಹೆಂಗಾಗುತ್ತೋ ಅದನ್ನು ಬೆಸ್ಟಾಗಿ ಮಾಡಬೇಕಷ್ಟೆ, ನಿಧಾನವೇ ಪ್ರಧಾನ ಅಂತಾರಲ್ಲ. ಅರ್ಜೆಂಟ್ ಅರ್ಜೆಂಟ್ ಮಾಡಿ ಮನೆ ಕಟ್ಟೋದಕ್ಕಿಂತ ನೀಟಾಗಿ ಎಲ್ಲ ಕೆಲಸಗಳನ್ನೂ ಮುಗಿಸ್ಕೊಂಡು ಆಮೇಲೆ ಶಿಫ್ಟ್ ಆಗೋದು ಬೆಸ್ಟು ಅಂತ ಅನಿಸುತ್ತೆ. ಅದಕ್ಕೆ ನಿಧಾನಕ್ಕೆ ಕೆಲಸ ಆಗಲಿ ಅಂತ ನಾವು ಏನೂ ಅರ್ಜೆಂಟ್ ಮಾಡ್ತಿಲ್ಲ. ಬಟ್ ಆನ್ ಪೇಸ್, ಏನೂ ಸ್ಲೋನೂ ಇಲ್ಲ ಫಾಸ್ಟು ಇಲ್ಲ, ಕರೆಕ್ಟಾಗಿ ಹೋಗ್ತಾ ಇದೆ ವರ್ಕ್ ಎಲ್ಲನೂ. ನೆಕ್ಸ್ಟು ಅದನ್ನು ಮುಗಿಸ್ಕೊಂಡು ಮನೆಗೆ ಬರಬೇಕಾದ್ರೆ ನನಗೆ ವೀಕ್ಲಿ ಸಾಮಾನುಗಳು ಬೇಕಾಗುತ್ತೆ, ತರಕಾರಿಗಳಿರ್ಬೋದು. ಅದು ಮೋಸ್ಟ್ಲಿ ನಾನು ಸಂಡೇಸ್ ತರ್ತೀನಿ, ಇಲ್ಲ ಸ್ಯಾಟರ್ಡೇ ಈವ್ನಿಂಗು ನನ್ನ ಫ್ರೆಂಡ್ ಜೊತೆ ಹೋಗಿ ತರ್ತೀನಿ. ಸ್ಯಾಟರ್ಡೇ ಈವ್ನಿಂಗ್ ಹೋಗೋಕ್ಕಾಗಲಿಲ್ಲ, ಮನೆಯಲ್ಲೇ ಸ್ವಲ್ಪ ಕ್ಲೀನಿಂಗ್ ಕೆಲಸ ಇತ್ತು, ಮಕ್ಳಿಗೆ ಓದಿಸೋದಿತ್ತು. ಆಮೇಲೆ ಸ್ವಲ್ಪ ನನಗೆ ಶೆಡ್ಯೂಲು ಜಾಸ್ತಿ ಎಲ್ಲ ವಾಕಿಂಗು ಅದಕ್ಕೆ ಇದಕ್ಕೆ ಅಂತ ಟೈಮ್ ಸ್ಪೆಂಡ್ ಮಾಡ್ತೀನಿ. ಒಂದು ಮುಕ್ಕಾಲು ಗಂಟೆ ಮಾಡೋ ಬದಲು ಒಂದು ಕಾಲು ಗಂಟೆ ಟೈಮ್ ವಾಕಿಂಗ್ ವೀಕೆಂಡ್ಸಲ್ಲಿ ಮಾಡ್ತೀನಿ. ಸೊ ಅದಕ್ಕೆ ಸ್ವಲ್ಪ ಟೈಮ್ ಸ್ಪೆಂಡ್ ಆಯಿತು. ಆಮೇಲೆ ಯಾರ್ಯಾರಿಗೆ ಫೋನ್ಗಳು ಮಾತಾಡಬೇಕು ಹಂಗೆ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು, ಸೊ ಈ ರೀತಿ ಟೈಮ್ ಹೊಟ್ಟೋಯ್ತು. ಅದಕ್ಕೆ ಸ್ಯಾಟರ್ಡೇ ಹೋಗೋಕ್ಕಾಗಲಿಲ್ಲ. ಸಂಡೇ ಹೋಗ್ಬಿಟ್ಟು ಏನೇನು ಬೇಕು ಎಲ್ಲ ತೊಗೊಂಡ್ಬಿಟ್ಟೆ. ಆಮೇಲೆ ಇನ್ನೂ ಇಷ್ಟೇ ಅಲ್ಲ, ಇನ್ನೂ ಬೇಕಾಗುತ್ತೆ, ಎಷ್ಟೊಂದು ಮಿಸ್ ಆಗಿತ್ತು. ಹಸ್ಬೆಂಡ್ಗೂ ಮ್ಯೂಸಿಕ್ ಕ್ಲಾಸಿಗೆ ಲೇಟ್ ಆಗುತ್ತೆ ಅಂತ ನಾವು ಬೇಗ ವಾಪಸ್ ಬಂದ್ವಿ. ಬಟ್ ಏಯ್ಟಿ ಪರ್ಸೆಂಟ್ ಎಲ್ಲ ತೊಗೊಂಬಂದ್ವಿ. ನೆಕ್ಸ್ಟ್ ತೆಂಗಿನಕಾಯಿ ಬೇಕಿತ್ತು, ಟೊಮ್ಯಾಟೊ ಬೇಕಿತ್ತು, ಹಸಿಮೆಣ್ಸಿನ್ಕಾಯಿ, ಇದೆಲ್ಲ ನೆಕ್ಸ್ಟ್ ಡೇ ಸೋಮವಾರ ಅಂದರೆ ಇವತ್ತು ನಾನು ವಾಯ್ಸ್ ಓವರ್ ಕೊಡು ಇವತ್ತೇ ಸಂಜೆ ಹೋಗ್ಬಿಟ್ಟು ನನಗೇನೇನು ಬೇಕೋ ಎಲ್ಲ ತೊಗೊಂಬಂದ್ಬಿಟ್ಟೆ. ಮೇಜರ್ ಈ ಥರ ತರಕಾರಿ ಇರ್ಬೋದು, ಕಾಳುಗಳು, ಎಣ್ಣೆ, ಇದೆಲ್ಲ ಏನೇನು ಬೇಕೋ ಅದನ್ನೆಲ್ಲ ಒಂದು ಸತಿ ವೀಕ್ಲಿ ಒನ್ಸ್ ಆ ಥರ ತೊಗೊಂಬ ತೊಗೊಂಬಂದ್ಬಿಡ್ತೀನಿ. ಅದ್ರ ಪ್ರಕಾರನೇ ನಂದು ಮೀಲ್ ಪ್ಲ್ಯಾನಿಂಗ್ ಎಲ್ಲ ನಡೆಯುತ್ತೆ. ಈಗ ಹೀರೆಕಾಯಿ ತಂದಿದ್ದೀನಿ ಅಂದರೆ ಏನು ಮಾಡಬೇಕು, ಬಜ್ಜಿ ಮೆಣಸಿನ್ಕಾಯಿ ತಂದಿದ್ದೀನಿ, ಬಜ್ಜಿ ಮೆಣಸಿನ್ಕಾಯಿ ತಂದಿದ್ದ ದಿನ ಏನು ಮಾಡ್ತೀನಿ ಅಂದರೆ ಒಂದು ಸಂಜೆ ಟೀ ಟೈಮಲ್ಲಿ ಮಾಡ್ತೀನಿ, ಇಲ್ಲ ಅಂದರೆ ಬೆಳಗ್ಗೆ ಹೊತ್ತೇ ನಾನು ಅಡುಗೆ ಥರ ಮಾಡಿಬಿಡ್ತೀನಿ. ಮೆಜಾರಿಟಿ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಅದು. ಬೆಳಗ್ಗೆ ಬೆಳಗ್ಗೆನೇ ಬಿಸಿ ಬಿಸಿ ಮುದ್ದೆ, ಪಪ್ಪು ಸಾರು ಅಥವಾ ಏನಾದ್ರು ಬೇರೆ ಸಾರುಗಳಿದ್ರು ಓಕೆ. ಬಟ್ ನಮ್ಮ ಮನೇಲಿ ತುಂಬ ಪ್ರಿಫರೆನ್ಸ್ ಕೊಡೋದು ಪಪ್ಪುಗೆ, ಎಲ್ಲರೂ ಫ್ಯಾನ್ ಅದಕ್ಕೆ, ಅದಿಷ್ಟ ಆಗ್ಪಡ್ತಾರೆ. ಅದಕ್ಕೆ ಅದು ಮಾಡಿಬಿಡ್ತೀನಿ. ಜೊತೆಗೆ ಈ ಥರ ಬಜ್ಜಿ ಮೆಣಸಿನ್ಕಾಯ್ದು ಬಜ್ಜಿ ಹಾಕ್ಬಿಟ್ರೆ, ಇಲ್ಲ ಬೆಳಗ್ಗೆ ಬೆಳಗ್ಗೆನೇ ಆಮ್ಲೆಟ್ ಮಾಡಿಬಿಡ್ತೀನಿ ಅಂದರೆ ಇಡೀ ದಿನ ಅವ್ರಿಗೆ ಹಸಿವು ಆಗಲ್ಲ, ಆಮೇಲೆ ನೀಟಾಗಿ ಅರ್ಗೋಗುತ್ತೆ. ಅದು ಇಷ್ಟ. ಅಂದರೆ ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಪ್ಯಾಟ್ರನ್ ಇರುತ್ತೆ ಅಲ್ವಾ. ಬಟ್ ಅದೇ ಮಕ್ಳ ಬಾಕ್ಸ್ಗೆ ಅದಕ್ಕೆ ಇದಕ್ಕೆ ಬೇಕಾಗುತ್ತೆ ಅಂತ ಟಿಫನು ಮಾಡ್ತಿರ್ತೀನಿ. ಈ ಮಕ್ಕಳದ್ದೇನು ಅಂದರೆ ಅವ್ರಿಗೆ ರೈಸ್ ಐಟಮೇ ಬೇಕು. ಎಷ್ಟು ನಾನು ಟ್ರೈ ಮಾಡಿದ್ರು ಕೂಡ ಇಲ್ಲ ದೋಸೆ ಬೇಕು ಚಿಕ್ಕವಳಿಗೆ, ಚಪಾತಿ ಬೇಕು, ಇಲ್ಲಾಂದರೆ ರೈಸ್ ಐಟಮ್ಮೇ ಕೇಳ್ತಾರೆ. ಯಾಕಂದರೆ ಅವ್ರಿಗೆ ಈಸಿ ತಿನ್ನೋದು, ಸ್ಪೂನಲ್ಲಿ ಎತ್ಕೊಂಡು ತಿಂದ್ಬಿಡ್ಬೋದು. ಆಮೇಲೆ ಅಲ್ಲೆಲ್ಲ ಸ್ವಲ್ಪ ಸ್ಕೂಲು ಅಷ್ಟು ಕಂಫರ್ಟಬಲ್ಲು ಅಂತಲೂ ಇರಲ್ಲ, ಎಲ್ಲ ನೀಟಾಗಿ ಕೈ ತೊಳ್ಕೊಂಡು ಮಾಡಿಕೊಂಡು ಅಲ್ಲಿ ವಾಶ್ರೂಮ್ ಸರಿ ಇರಲ್ಲ, ಏನೋ ಒಂದು ಸಣ್ಣ ಪುಟ್ಟ ಅವ್ರ ರೀಸನ್ಸ್ಗಳು ಏನೇನೋ ಹೇಳ್ತಿರ್ತಾರೆ. ಅವ್ರು ಆದಷ್ಟು ರೈಸ್ ಐಟಮೇ ಮಾಡು, ರೈಸ್ ಐಟಮೇ ಮಾಡು ಅಂತ. ನಾನು ಅದಕ್ಕೇ ಅದು ಇದು ಏನಾದರೂ ಟ್ರೈ ಮಾಡಿ ಮಾಡಿ ಬೇರೆ ಬೇರೆ ತರಕಾರಿ ಹಾಕಿ, ಬೇರೆ ಮಸಾಲೆ ಹಾಕಿ, ಬೇರೆ ಮೆಥಡ್ಸಲ್ಲಿ ಈ ರೀತಿ ರೈಸ್ ಐಟಮೇ ಮಾಡ್ತಾಯಿರ್ತೀನಿ. ಬಿಸಿ ಬಿಸಿ ಇದ್ದರೆ ಒಂದೊಂದು ಮೂರು ಮೂರು ತುತ್ತು ನಾವುಗಳು ತಿನ್ಕೊಂಬಿಡ್ತೀರಿ, ಏನು ಪ್ರಾಬ್ಲಮ್ ಇಲ್ಲ. ಮನೇಲಿ ಹೀಗೆ ಇರಬೇಕು, ಇದೇ ಮಾಡಬೇಕು ಅದೇ ಮಾಡಬೇಕು ಅಂತ ಯಾರೂ ಏನೂ ರಿಸ್ಟ್ರಿಕ್ಷನ್ಸ್ ಇರಲ್ಲ. ಸೊ ಹೇಗೋ ನಡೀತಾ ಇರುತ್ತೆ. ಆಮೇಲೆ ಈ ರೀತಿ ಕುಕ್ಕೀಸ್ ಬಾಕ್ಸ್ ಇರುತ್ತೆ, ಮತ್ತು ಸ್ವೀಟ್ಸ್ ಬಾಕ್ಸ್ ಇರುತ್ತೆ. ನಾನು ಈ ಸತಿ ಡ್ರೈ ಫ್ರೂಟ್ಸ್ ಬಾಕ್ಸ್ ಇತ್ತು, ಅದನ್ನೆಲ್ಲ ಹಾಗೆ ಇಟ್ಟಿದ್ದೆ, ಒಂದು ಐದಾರು ಹಾಗೆ ಇಟ್ಟಿದ್ದೆ. ಅದಕ್ಕೆ ಒಂದು ಏನು ಸ್ವಲ್ಪ ಡೈಲಿ ಯೂಸಸ್ಸಿಗೆ ಬೇಕೋ ಅದನ್ನೆಲ್ಲ ಈ ರೀತಿ ಹೆಸರುಬೇಳೆ, ತೊಗರಿಬೇಳೆ ಮತ್ತು ಕರ್ಬೇವಿನ ಸೊಪ್ಪು ಅದನ್ನೆಲ್ಲ ಬಿಡಿಸ್ಕೊಂಡು ತಂದಿದ ತಕ್ಷಣವೇ ಆದಷ್ಟು ವಾಶ್ ಮಾಡಿ ಎತ್ತಿಟ್ಬಿಟ್ರೆ ಆಮೇಲೆ ತಲೆನೋವು ಇರಲ್ಲ. ಅದನ್ನೆಲ್ಲ ಸ್ವಲ್ಪ ಉಪ್ಪು ಅರಶಿನ ಹಾಕ್ಬಿಟ್ಟು ಎತ್ತಿಟ್ಬಿಡ್ತೀನಿ. ಎಲ್ಲ ತೊಳೆದು ಒಂದು ಕಾಲು ಗಂಟೆ ಬಿಟ್ಟಿರ್ತೀನಿ ಅಷ್ಟೇ. ಈಗ ಫಾರ್ ಎಕ್ಸಾಂಪಲ್ ಈಗ ತಂದಿದ್ದೀನಿ ಐದು ಗಂಟೆಗೆ ಅಂದರೆ ಐದು ಗಂಟೆಗೇ ಎಲ್ಲ ತರಕಾರಿಗಳನ್ನು ಎಲ್ಲ ಆಲ್ಮೋಸ್ಟ್ ಈರುಳ್ಳಿ ಅದೆಲ್ಲ ಬಿಸಿಲಿಗೆ ಹಾಕ್ತೀನಿ. ಮತ್ತು ಶುಂಠಿನೂ ಶುಂಠಿನೂ ತೊಳೆಯೋಕೆ ಹಾಕ್ತೀನಿ, ಮತ್ತು ಬೆಳ್ಳುಳ್ಳಿ ಬಿಸಿಲಿಗೆ ಹಾಕ್ತೀನಿ. ಇವೆರಡೇ ಬಿಸಿಲಲ್ಲಿ ಹಾಕೋದು. ಇದೆಲ್ಲನೂ ಅರಶಿನ ಮತ್ತು ಉಪ್ಪು ಹಾಕಿರುವಂಥ ಒಂದು ದೊಡ್ಡ ಟಬ್ಬಲ್ಲಿ, ಮುಂದಿನ ಸರಿ ತೋರಿಸ್ತೀನಿ ನಾನು ಹೆಂಗೆ ಮಾಡ್ತೀನಿ ಅಂತ, ದೊಡ್ಡ ಟಬ್ಬಲ್ಲಿ ಹಾಕಿಟ್ಬಿಡ್ತೀನಿ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ ಏನು ಮಾಡ್ತೀನಿ ಅಂದರೆ, ಒಂದು ನಂದು ಕಾಟನ್ ವೇಲಿದೆ, ಅದ್ರ ಮೇಲೆ ಹಾಕಿ ಇಟ್ಬಿಡ್ತೀನಿ. ನೈಟ್ ಅಷ್ಟೊತ್ತಿಗೆ ಫ್ಯಾನ್ ಕೆಳಗಡೆನೇ ಅದು ನೀಟಾಗಿ ಹಾ ಒಣಗೋಗಿರುತ್ತೆ, ಒಂಥರ ಆ ಡ್ರೈ ಆಗಿರುತ್ತೆ. ಅದನ್ನು ನಾನು ನೀಟಾಗಿ ಸ್ಟೋರ್ ಮಾಡ್ಕೊಂಬಿಡ್ತೀನಿ. ಅಂದರೆ ಏನೇನೋ ಪೆಸ್ಟಿಸೈಡ್ಸು ಅದು ಇದು ಎಲ್ಲ ಸ್ಪ್ರೇ ಮಾಡಿರ್ತಾರೆ, ಒಂಥರ ಇರಿಟೇಷನು. ಫ್ರಿ ಫ್ರಿಜ್ಜಲ್ಲಿ ಕೆಲವು ಐಟಮ್ಸ್ ಎಲ್ಲ ಕುಕ್ಡ್ ಫುಡ್ ಇರುತ್ತೆ, ಏನೋ ಒಂದು ಇಟ್ಟಿರ್ಬೋದು, ಅದಕ್ಕೆಲ್ಲ ಎಲ್ಲಿ ಸ್ಪ್ರೆಡ್ ಆಗುತ್ತೋ ಅಂತ ಒಂಥರ ಇದು. ಸೊ ಯಾವಾಗಲೂ ಹಿಂಗೆ ಮಾಡ್ತೀನಿ ಅಂತಲ್ಲ, ನೈಂಟಿ ನೈನ್ ಪರ್ಸೆಂಟ್ ಹೀಗೆ ಆಗ್ತಿರುತ್ತೆ. ಬಟ್ ಕೆಲವು ಸತಿ ತುಂಬ ಸುಸ್ತಾದಾಗ ಏನೋ ಆದಾಗ ಏನು ಪ್ರಿಕಾಷ್ನರಿ ತೊಗೊಳಕ್ಕೆ ಹೋಗಲ್ಲ. ಬಟ್ ಆ ಟೈಮಲ್ಲಿ ಏನು ಕುಕ್ಡ್ ಫುಡ್ ಇರಲ್ಲ ಅಂತ, ಅಡುಗೆ ಮಾಡಿರುವಂಥ ಫುಡ್ ಯಾವುದು ಇರಲ್ಲ ಫ್ರಿಜ್ಜಲ್ಲಿ ಅಂದ್ಕೊಂಡು ಆ ರೀತಿ ಮಾಡ್ತಾಯಿರ್ತೀನಿ. ನಮ್ಮ ಹಸ್ಬೆಂಡ್ ಅದೇ ಆಡ್ಕೊಳ್ತಾಯಿದ್ರು, ನೋಡು ಡೈಲಿ ಇಷ್ಟೆಲ್ಲ ಪ್ಲಾಸ್ಟಿಂಗಿಗೆ ನೀರು ಹಾಕ್ತಾ ಇರಬೇಕು, ಕ್ಯೂರಿಂಗ್ ಮಾಡ್ತಾ ಇರಬೇಕು, ಹಾಗೆ ಹೀಗೆ ಅಂದ್ಕೊಂಡು. ಬಟ್ ಕಷ್ಟ ಇದೆ ಆ್ಯಕ್ಚುಲಿ ನನಗೆ. ನಾನು ಹೋಗೋದು ಹೋಗ್ತಾಯಿದ್ರು ಕೂಡ ಇಷ್ಟು ರಿಸ್ಕಲ್ಲಿ ಎಲ್ಲ ಭಾನುವಾರ ಟೈಮಲ್ಲಿ ಮಾತ್ರ ಹೋಗಿ ಸ್ವಲ್ಪ ನೀಟಾಗಿ ಗಮನ ಇಟ್ಟು ನೋಡೋದು ಭಾನುವಾರ ಮಾತ್ರ. ಅದಕ್ಕೆ ಆ ಕೈ ಎತ್ಕೊಂಡು ಪೈಪಲ್ಲಿ ನೀರು ಬಿಡೋದು ಒಂಥರ ಕೈ ನೋವ್ತಾಯಿತ್ತು ನನಗಂತೂ. ಇವ್ರು ಅಂತ ಇದ್ರು, ಅಯ್ಯೋ ನಿನ್ನ ರೂಮಿಗೆ ನೀನು ಹಾಕೋ, ನಿನ್ನ ರೂಮ್ ಅಲ್ವಾ ಇದು, ನೀನು ಕ್ಯೂರಿಂಗ್ ಮಾಡ್ಕೋ, ಹಾಗೆ ಹಿಂಗೆ ಅಂತ. ಆಮೇಲೆ ಒಂದು ಮುಕ್ಕಾಲು ಮಾಡಿದೆ, ಆಮೇಲೆ ಕೈ ನೋವು ಸ್ಟಾರ್ಟ್ ಆಗಿಬಿಡ್ತು. ಅದಕ್ಕೆ ಇದು ನಿಮ್ಮದೂ ರೂಮ್ ಅಲ್ವಾ, ನೀವೂ ಮಾಡಿ ಅಂತ ಅಂದೆ. ಬಟ್ ಇಡೀ ಮನೆ ಮಾಡೋದು, ಮನೆ ಕಟ್ಟೋದು ಅಂದರೆ ಫೈನಾನ್ಷಿಯಲಿನೂ ತುಂಬ ದುಡ್ಡು ಹೋಗ್ತಾ ಇರುತ್ತೆ, ಫಿಸಿಕಲಿ ಸ್ಟ್ರೈನ್ ಆಗ್ತಾ ಇರುತ್ತೆ, ಒಂಥರ ಟೆನ್ಷನ್ ಟೆನ್ಷನ್ ಇರುತ್ತೆ. ಮನೆ ಕಟ್ಟೋದು, ಮದುವೆ ಮಾಡೋದು ಈಸಿ ಅಲ್ವೇ ಅಲ್ಲ ಫ್ರೆಂಡ್ಸ್. ತುಂಬ ಕೆ ಒಬ್ರು ಯಾರೋ ತುಂಬ ಮೆಸೇಜ್ ಮಾಡಿದರು, ಒಳ್ಳೆ ಮೆಸೇಜ್ ಮಾಡಿದರು, ಮಕ್ಕಳು ಚಿಕ್ಕವರು ಮನೆ ಕಟ್ಟಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಏನಾದ್ರು ಸಜೆಷನ್ ಕೊಡಿ ಅಂತ. ಯಾರೇ ಏನೇ ಸಜೆಷನ್ ಕೊಟ್ಟರು ಏನು ಗೊತ್ತಾ, ನಮ್ಮ ಫೈನಾನ್ಷಿಯಲ್ ಸ್ಟೇಟಸ್ ಹೆಂಗಿದೆ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಾವು ಎಲ್ಲ ಒಂದು ವರ್ಷ ಒಂದೂವರೆ ವರ್ಷ ಕರೆಕ್ಟಾಗಿ ಮನೆಗೋಸ್ಕರ ಡೆಡಿಕೇಶನ್ ಮಾಡೋಕ್ಕಾಗತ್ತಾ? ಏಕೆಂದರೆ ನಾವು ಈಗ ನಾವು ಕೊಟ್ಟಿರೋದು ಮೆಟ್ ಮೆಟೀರಿಯಲ್ ಅಲ್ಲ, ಲೇಬರ್ ಕಾಂಟ್ರಾಕ್ಟ್ ನಾವು ಕೊಟ್ಟಿರೋದು. ಅಂದರೆ ಮೆಟೀರಿಯಲ್ಸ್ ಎಲ್ಲ ನಾವೇ ಸಪ್ಲೈ ಮಾಡಬೇಕು. ಮೆಟೀರಿಯಲ್ ಕಾಂಟ್ರಾಕ್ಟ್ ಕೊಟ್ಬಿಟ್ರೆ ಏನಾಗುತ್ತೆ ಅಂದರೆ ಅವ್ರು ಏನು ಹಾಕ್ತಾರೋ ಅದನ್ನು ಹಾಕಿಸ್ಕೊತಾ ಇರಬೇಕು ಮನೆಗೇ. ಅವ್ರು ಎಷ್ಟು ದುಡ್ಡು ಉಳ್ಸೋಕ್ಕೆ ಈಗ ಇಷ್ಟು ಒಂದು ಅರವತ್ತು ಲಕ್ಷ, ಎಪ್ಪತ್ತು ಲಕ್ಷ, ಎಂಬತ್ತು ಲಕ್ಷ, ಒಂದು ಕೋಟಿನೇ ಕೊಟ್ಟಿರ್ತೀವಿ ಅಂತ ತಿಳ್ಕೊಳ್ಳಿ. ಅವರು ದುಡ್ಡು ಉಳ್ಸೋಕ್ಕೆ ಒಂದು ಅರವತ್ತು ಲಕ್ಷಕ್ಕೇ ಮನೆ ಕಟ್ಬಿಟ್ಟು ನಲ್ವತ್ತು ಲಕ್ಷ, ಮೂವತ್ತು ಲಕ್ಷ ಇಷ್ಟು ಲಾಭ ತೊಗೊಳ್ಳೋವಂಥ ಸಾಧ್ಯತೆ ಇರುತ್ತೆ. ಸೊ ನಾವು ನಿಂತ್ಕೊಂಡು ಎಷ್ಟು ಟೈಮ್ ಸ್ಪೆಂಡ್ ಮಾಡಿಕೊಂಡು ಸ್ಟ್ರೈನ್ ಮಾಡಿಕೊಂಡು ಮನೆ ಕಟ್ಟಿಸ್ತೀವೋ ಮನೆ ಅಷ್ಟೇ ಗಟ್ಟಿಯಾಗಿರುತ್ತೆ. ಸೊ ಇದನ್ನೆಲ್ಲ ಯೋಚನೆ ಮಾಡಬೇಕಾಗುತ್ತೆ. ಆಮೇಲೆ ಲೋನ್ಗಳು ತೆಗಿತಾ ಇರ್ತೀವಿ, ಅದನ್ನು ತೀರ್ಸೋಕ್ಕಾಗತ್ತಾ, ಎಷ್ಟು ವರ್ಷ ಬೇಕಾಗುತ್ತೆ, ಮಕ್ಕಳ ಎಜುಕೇಷನ್ ಎಲ್ಲಿವರೆಗೂ ಬಂದಿರುತ್ತೆ, ಎಲ್ಲಿವರೆಗೂ ಬರೋಷ್ಟರಲ್ಲಿ ನಾವು ಲೋನ್ ತೀರಿಸ್ಬೋದು, ತುಂಬ ಯೋಚನೆ ಮಾಡಬೇಕಾಗತ್ತೆ. ಸೊ ಅದನ್ನೆಲ್ಲ ಥಿಂಕ್ ಮಾಡಿಕೊಂಡು ಇವೆರಡು ಎಸ್ಪೆಷಲಿ ಮದುವೆ ಮಾಡೋದು ಮತ್ತು ಮನೆ ಕಟ್ಟೋದು ಮಾತ್ರ ತುಂಬ ಥಿಂಕ್ ಮಾಡಿ ನಾವು ಹೆಜ್ಜೆ ಇಡಬೇಕಾಗತ್ತೆ. ಏನೋ ದುಡುಕ್ಬಿಟ್ಟು ಅವ್ರು ಕಟ್ಸಿದ್ದಾರೆ ಇವ್ರು ಕಟ್ಸಿದ್ದಾರೆ ಅಂತ ಆ ಥರ ಹೆಜ್ಜೆ ಇಡೋಕ್ಕಾಗೋದೂ ಇಲ್ಲ. ಮೆಜಾರಿಟಿ ಎಲ್ಲರಿಗೂ ಗೊತ್ತಿರುತ್ತೆ. ಬಟ್ ಕೆಲವರೆಲ್ಲ ಏನು ಮಾಡಿಬಿಡ್ತಾರೆ ಅಂದರೆ ಕಟ್ಬಿಡೋಣ ಅಂತ ಕೈ ಹಾಕ್ತಾರೆ, ಮಧ್ಯದಲ್ಲೇ ನಿಂತೋಗುತ್ತೆ, ತುಂಬ ಕಷ್ಟಪಡ್ತಾರೆ. ಸೊ ಅದೆಲ್ಲ ಮಾಡ್ಕೊಳ್ಳೋ ಬದಲು ಸ್ಟಾರ್ಟಿಂಗಲ್ಲೇ ಪ್ಲ್ಯಾನ್ ಮಾಡಿಕೊಂಡು ಕೈ ಹಾಕೋದು ತುಂಬಾ ಇಂಪಾರ್ಟೆಂಟು. ಬಟ್ ಎಲ್ಲದಕ್ಕೂ ಪ್ರಿಪೇರ್ ಇರಬೇಕು, ಫೈನಾನ್ಷಿಯಲಿ, ಫಿಸಿಕಲಿ, ಮೆಂಟಲಿ, ಎಮೋಷ್ನಲಿ ತುಂಬ ಕಷ್ಟ ಆ್ಯಕ್ಚುಲಿ. ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ತುಂಬ ಬ್ಯಾಲೆನ್ಸ್ಡಾಗಿ ನಡೆಸ್ಕೊಂಡು ಹೋಗ್ತಿದ್ದಾರೆ. ಕೆಲವರೆಲ್ಲ ತುಂಬ ರೇಗ್ತಾ ಇರ್ತಾರೆ ಮನೆಯಲ್ಲಿ, ಏಕೆಂದರೆ ಇಲ್ಲಿ ಲಕ್ಷಗಟ್ಟಲೆ ದುಡ್ಡು ಹೋಗ್ತಾ ಇರುತ್ತೆ, ಅಷ್ಟು ಖರ್ಚಾಗ್ತಾ ಇರುತ್ತೆ, ಲೋನಲ್ಲಿ ಬೇರೆ ತೀರಿಸ್ಬೇಕಾಗತ್ತೆ.
ಸೊ ಎಲ್ಲ ಗೊತ್ತಾಗುತ್ತೆ ಅಲ್ವಾ ಸಿಚುವೇಶನ್ಸ್ ಹೆಂಗೆ ಹೆಂಗಿರುತ್ತೆ ಅಂತ. ಆ ಆ ಟೈಮಲ್ಲಿ ಹೆಂಗೆ ಕಾಮಾಗಿರಬೇಕು, ಹೇಗೆ ಎಲ್ಲ ಮ್ಯಾನೇಜ್ ಮಾಡ್ಕೋಬೇಕಾಗುತ್ತೆ. ಮನೆಯಲ್ಲಿ ಈಗ ನೋಡಿ, ನಾವು ಯಾವ ರೀತಿ ಲೈಫ್ ಸ್ಟೈಲ್ ಲೀಡ್ ಮಾಡ್ತಾ ಇರ್ತೀವಿ ಅದಕ್ಕಿಂತ ಸ್ವಲ್ಪ ಕಡಿಮೆನೇ ಖರ್ಚು ಮಾಡಬೇಕಾಗತ್ತೆ ಇನ್ನು next ten years twelve years. ಏಕೆಂದರೆ ನಮ್ಮ ತಲೆ ಮೇಲೆ ಲೋನು ಅನ್ನೋದೊಂದಿರುತ್ತೆ, ಎಲ್ಲದಕ್ಕೂ ಕಾಂಪ್ರಮೈಸ್ ಮಾಡ್ಕೋಬೇಕಾಗತ್ತೆ. ಅದನ್ನು ನಾವು ಮೆಂಟಲಿ ಪ್ರಿಪೇರ್ ಆಗಿಬಿಟ್ರೆ ಅದು ಬರ್ಡನ್ ಥರ ಅನ್ಸಲ್ಲ. ಎಂಜಾಯ್ ಮಾಡ್ತಾ ಇರ್ತೀವಿ, ಇಲ್ಲ ಅಂತಲ್ಲ. ಯಾಕೆಂದರೆ ಇರೋದೊಂದು <laughs> ಟೆನ್ ಇಯರ್ಸು ಅಂದರೆ ಟೆನ್ ಇಯರ್ಸೂ ತುಂಬ ಎಲ್ಲ ಬಾಯ್ಕಟ್ಟು ಎಲ್ಲ ಲೈಫ್ ಲೀಡ್ ಮಾಡಬೇಕು ಅಂತಲ್ಲ. ಬಟ್ ಆದರೂ ಕೂಡ ಸ್ವಲ್ಪ ಒಂದು ಜವಾಬ್ದಾರಿಯಿಂದ ನಾವು ದುಡ್ಡು ಖರ್ಚು ಮಾಡ್ತೀವಿ. ಈಗ ಎಷ್ಟು ಖರ್ಚು ಮಾಡ್ತಿದ್ದೀವೋ ಅದಕ್ಕೆ ಈಗ ಫಾರ್ ಎಕ್ಸಾಂಪಲ್ ಹತ್ತು ರೂಪಾಯಿ ಖರ್ಚು ಮಾಡ್ತೀವಿ ಅಂದರೆ ಆಗ ಒಂದು ಎಂಟು ರೂಪಾಯಿ ಏಳು ರೂಪಾಯಿ ಖರ್ಚು ಮಾಡೋ ಲೆವೆಲ್ಗೆ ಆ ಥರ ಇರುತ್ತೆ. ಎಲ್ಲ ಒಂದು ಜವಾಬ್ದಾರಿಗಳಷ್ಟೇ. ಯಾವ ರೀತಿ ಲೈಫ್ ಬಂದರೆ ಆ ರೀತಿ ತೊಗೊಂಡು ಹೋಗಬೇಕಾಗತ್ತೆ. ಅಂದರೆ ಅಷ್ಟು ಮೆಚುರಿಟಿಯಾಗಿ ನಾವು ಬಿಹೇವ್ ಮಾಡಬೇಕು. ಇಲ್ಲ ನಾನು ಹತ್ತು ರೂಪಾಯಿನೇ ಖರ್ಚು ಮಾಡ್ತೀನಿ, ನಾನು ರೆಸ್ಟ್ರಿಕ್ಟ್ ಮಾಡೋಕ್ಕೆ ಹೋಗಬೇಡಿ ಈ ಥರ ಅನ್ನೋದಕ್ಕಿಂತ ಹಸ್ಬೆಂಡ್ ವೈಫು ಫ್ಯಾಮಿಲಿ ಮೆಂಬರ್ಸು ಎಲ್ಲ ಕೂಡಿ ಅರ್ಥ ಮಾಡಿಕೊಂಡು ಒಂದು ಮನೆ ಕಟ್ಟೋದು ಅನ್ನೋದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಸೊ ಆ ರೀತಿ ಆಯಿತು. ನೆಕ್ಸ್ಟು ಬೆಳಗ್ಗೆ ಆ್ಯಸ್ ಯೂಶ್ವಲ್ ರಂಗೋಲಿ ಹಾಕ್ತಾಯಿದ್ದೀನಿ. ತುಂಬ ಜನಕ್ಕೆ ರಂಗೋಲಿ ಇಷ್ಟ ಆಗುತ್ತೆ. Thank you so much. ಕೆಲವರೆಲ್ಲ ಹೇಳ್ತಾ ಇರ್ತೀರ, ನಿಮ್ಮ ಮನೇದು ನೋಡಿ ನಮ್ಮ ಮನೇಲಿ ನಾನು ಬಿಡಿಸ್ತಾ ಇರ್ತೀನಿ, ಡೈಲಿ ಒಳ್ಳೆ ಒಳ್ಳೆ ಡಿಸೈನ್ ಇಷ್ಟ ಆಗುತ್ತೆ ನಮಗೆ ಬಿಡ್ಸೋಕ್ಕೆ ಅಂತ. ನನಗೆ ಯಾವಾಗಲೂ ಅಷ್ಟೇ ಗೊತ್ತಾ, ನಿಮಗೂ ಸುಮಾರು ಜನಕ್ಕೆ ಅಷ್ಟೇ ಆಗಿರುತ್ತೆ. ಮನೆ ಮುಂದೆ ಒಂದು ಒಳ್ಳೆ ಲಕ್ಷಣವಾದ ರಂಗೋಲಿ ಇದೆ ಅಂದರೆ ಒಂಥರ ಪಾಸಿಟಿವ್ ವೈಬು, ಒಂಥರ ನೆಮ್ಮದಿ. ಅದು ಬರ್ತಾ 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 ಅದು ಈಗಾದರೆ ಸ್ವಲ್ಪ ನೀರಿನ ನೆಲ ಅಲ್ವಾ, ನಾನು ಕಾಲೇಜಿಂದ ಬರೋ ಅಷ್ಟೊತ್ತಿಗೆ ಎಲ್ಲ ಡ್ರೈ ಆಗಿರುತ್ತೆ, ಬಿಸಿಲು ಬಂದಿರುತ್ತೆ. ಅದು ಒಳ್ಳೆ ಎಷ್ಟು ಬ್ರೈಟಾಗಿ ಕಾಣ್ತಿರುತ್ತೆ ಅಂದರೆ ನಾನು ಕಾಲೇಜಿಗೆ ಬಂದಿದ ತಕ್ಷಣ ಗೇಟ್ ಓಪನ್ ಮಾಡಿದ ತಕ್ಷಣ ಫಸ್ಟು ನೋಡೋದೇ ನನ್ನ ರಂಗೋಲಿನ. ಅದೊಂಥರ ಕಳೆ ಕಳೆಯಾಗಿ ಚೆನ್ನಾಗಿರುತ್ತೆ, ಖುಷಿ ಆಗುತ್ತೆ, ನೆಮ್ಮದಿ ಆಗುತ್ತೆ, ಒಂಥರ ರಿಫ್ರೆಶಿಂಗು. ಸೊ ಅದಕ್ಕೇ ನಾನು ಯಾವಾಗಲೇ ಆಗಲಿ ಎಷ್ಟೇ ಲೇಟ್ ಆದರೂ ಕೂಡ ತುಂಬ ರೇರು ನಾನು ಏನೋ ಒಂದು ಹಾಕಿ ಬರೋದು. ಪ್ರೀ ಪ್ಲ್ಯಾನ್ಡ್ ಹಾಕ್ಕೊಂಡು ಕೆಲವು ಸತಿ ಅಲ್ಲೇ ಶ್ ಏನೋ ಒಂದು ಡಿಸೈನ್ ಮಾಡೋಕ್ಕೆ ಹೋಗಿರ್ತೀನಿ. ಕೆಲವು ಸತಿ ಮ್ಯಾಕ್ಸಿಮಮ್ ನಾನೇ ರಾತ್ರಿ ಹಿಂಗೆ ಹಿಂಗೆ ಹಾಕೋಣ ಹಿಂಗೆ ಹಾಕೋಣ ಅಂದ್ಕೊಂಡು ಯೋಚನೆ ಮಾಡಿಕೊಂಡು ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಮಲಗಿರ್ತೀನಿ, ಬೆಳಗ್ಗೆ ಹಾಕ್ತೀನಿ. ಅದೊಂಥರ ಅನಿಸುತ್ತೆ ಅಲ್ವಾ, ಏನೇ ಬ್ಯುಸಿ ಇದ್ದರೂ ಕೂಡ ನಮ್ಗೇನು ಇಷ್ಟ ಅದನ್ನು ಮಾಡ್ತಾ ಇರಬೇಕು. ಆಗೊಂದು ಐ ಐದು ಹತ್ತು ನಿಮಿಷ ಅದನ್ನು ಮಾಡಿದ್ರೆ ರೆಸ್ಟ್ ನಮಗೆ ಬೇರೆದೆಲ್ಲ ಮಾಡೋಕ್ಕೆ ಒಂಥರ ಮೂಡ್ ಬರುತ್ತೆ, ಎನರ್ಜಿ ಬರುತ್ತೆ. ನೆಕ್ಸ್ಟು ಇವತ್ತಿನ ವ್ಲಾಗಲ್ಲಿ ಏನು ಗೊತ್ತಾ, ಖುಷಿಯಾಗಿ ನೆಮ್ಮದಿಯಾಗಿ ಇರಬೇಕು ಅಂದರೆ ಒಂದೇ ಒಂದು ವಿಷಯನ ನೀವು ಕಲ್ತ್ಕೋಬೇಕು, ಒಂದೇ ಒಂದು ವಿಷಯನ ನೀವು ಬಿಟ್ಟು ಹಾಕಬೇಕು. ಏನು ಅದು ಅಂದರೆ, ಎಲ್ಲರಿಗೂ ಅಷ್ಟೇ, ನಿಮಗೆ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತ ಅದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂತ ಅನಿಸುತ್ತೆ ನಿಮಗೆ. ಏನು ಗೊತ್ತಾ, ನಮ್ಮ ಎಕ್ಸ್ಪೆಕ್ಟೇಷನ್ಸು. ನಾವು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ ಅಂದರೆ ಆ ಎಕ್ಸ್ಪೆಕ್ಟೇಷನ್ಸು ಫುಲ್ಫಿಲ್ ಆಗಿಲ್ಲ ಅಂದರೆ ಎಷ್ಟು ನೋವು ತಿಂತಾ ಇರ್ತೀವಿ ಅಲ್ವಾ? ಸೊ ಆ ಎಕ್ಸ್ಪೆಕ್ಟೇಷನ್ಸ್ನ ನಿಲ್ಲಿಸೋದು ಎಷ್ಟು ಇಂಪಾರ್ಟೆಂಟ್ ಗೊತ್ತಾ? ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ ನಾವು, ನಮ್ಮ ಸ್ಟ್ಯಾಂಡರ್ಡ್ ಥರ ಅವ್ರು ಇರಲಿ, ಎಲ್ಲರೂ ಅಷ್ಟೇ ಆಪೋಸಿಟ್ ಪರ್ಸನಿಂದ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಾವು ಯಾವ ಸ್ಟ್ಯಾಂಡರ್ಡ್ನ ಮೇಂಟೈನ್ ಮಾಡಿದ್ದೀವಿ, ನಾವು ಹೆಂಗೆ ಮಾತಾಡ್ತೀವಿ ಅವರು ಹಂಗೆ ಮಾತಾಡಲಿ, ನಾವು ಯಾವ ಸ್ಟ್ಯಾಂಡರ್ಡಲ್ಲಿದ್ದೀವಿ ಅವರು ಸ್ಟ್ಯಾ ಅಂದರೆ ಅದು ಸ್ಟೇಟಸ್ ಅಂತ ಹೇಳ್ತಾರಲ್ವ, ಅವರೂ ಆ ಥರನೇ ಸ್ಟೇಟಸ್ ಇರಲಿ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ತೀವಿ. ಅದು ತಪ್ಪು. ನೆಕ್ಸ್ಟ್ ಏನು ಗೊತ್ತಾ, ಎಲ್ಲದಕ್ಕೂ <laughs> ನಮ್ಮದೊಂದು ದೊಡ್ಡ ಭ್ರಮೆ ಏನು ಅಂದರೆ ನಾವು ಏನು ಹೇಳಿದ್ರು ಒಪ್ಕೊಂಬಿಡ್ಬೇಕು, ಎಲ್ಲದಕ್ಕೂ ಹ್ಞೂ ಹ್ಞೂ ಅನ್ಬೇಕು. ಆ ಥರ ಸಿಚುವೇಶನ್ಸ್ ಆಗಲ್ಲ, ತುಂಬಾ ಕಷ್ಟ ಸಿಚುವೇಶನ್ಸಲ್ಲೂ. ಈ ಮೆಜಾರಿಟಿ ಕೇಸಲ್ಲಿ ಇಲ್ಲ ನೀನು ತಪ್ಪು, ನಾನು ನಿನ್ನ ಮಾತು ಕೇಳಲ್ಲ ಅನ್ನೋ ಸಿಚುವೇಶನ್ಸೇ ಜಾಸ್ತಿ. ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ ನಾವು ಮಾತು ಕೇಳಲಿ, ನಮ್ಮ ಥರ ನಾವು ಏನು ಅಂದ್ಕೊಂಡಿದ್ದೀವಿ ಅದೇ ಥರ ಮಾಡಲಿ ಅಂತ. ಬಟ್ ಆ ರೀತಿ ಎಕ್ಸ್ಪೆಕ್ಟ್ ಮಾಡೋದು ತುಂಬಾ ತಪ್ಪು ಅಂತಲೇ ಹೇಳ್ಬೋದು. ನೆಕ್ಸ್ಟು, ಎಲ್ಲರೂ ಪರ್ಫೆಕ್ಟಾಗಿರಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ತೀವಿ. ಅಂದರೆ ಈಗ ನಾವು ಏನೋ ಒಂದು ನಮ್ಮ ಹಸ್ಬೆಂಡಿಂದನೇ ಏನು ನಾನು ಎಕ್ಸ್ಪೆಕ್ಟ್ ಮಾಡಬೇಕು, ಅವ್ರು ಪರ್ಫೆಕ್ಟ್ ಅಂದರೆ ನನ್ನನ್ನು ಚೆನ್ನಾಗಿ ನೋಡ್ಕೋಬೇಕು, ಮತ್ತು ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ಅವ್ರ ತಾಯಿನ ಚೆನ್ನಾಗಿ ನೋಡ್ಕೋಬೇಕು, ಕೈ ತುಂಬ ಹಣ ತರಬೇಕು, ರೇಗಬಾರ್ದು, ಏನೇ ಆದರೂ ನನ್ನ ಜೊತೆ ಇದು ಮಾಡಿ, ಸೊ ತುಂಬ ಪರ್ಫೆಕ್ಟಾಗಿರಬೇಕು ಅವ್ರಂತ ನಾನು ಎಕ್ಸ್ಪೆಕ್ಟ್ ಮಾಡ್ಕೊಳಕ್ಕೆ ಹೋದರೆ ಪಾಪ ಅವ್ರು ಏನೇ ಪಾಸಿಟಿವಾಗಿ ಮಾಡಿದ್ರು ಕೂಡ ನನಗದು ನೆಗೆಟಿವಾಗೇ ಕಾಣ್ತಾ ಇರುತ್ತೆ. ಈಗ ಈಗ ನನ್ನ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ ಅಂದರೆ ಒಂದು ಚಿಕ್ಕದಾಗಿ ಏನಾದರೂ ನಾನು ಊಟಕ್ಕೆ ಇಡ್ಬೇಕಾದ್ರೆ ತಂದಿಡೋದು ಅಥವಾ ಲಟ್ಟಿಸ್ಬೇಕಾದ್ರೆ ಸುಡ್ತಾರಲ್ವ, ಸ ಚಪಾತಿ ಎಲ್ಲ ಸುಡ್ತಾ ಇರ್ತಾರೆ, ಇದೆಲ್ಲ ಸಣ್ಣ ಪುಟ್ಟ ವಿಷಯನೂ ತುಂಬ ಸ್ಪೆಷಲಾಗಿ ಅನಿಸುತ್ತೆ, ಹೌದಪ್ಪ ನನಗೆ ಹೆಲ್ಪ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಬಟ್ ನಾನು ಯಾವಾಗ ಅವರಿಂದ ತುಂಬ ಎಕ್ಸ್ಪೆಕ್ಟ್ ಮಾಡ್ತೀನಿ, ಈ ಚಿಕ್ಕ ಪುಟ್ಟ ವಿಷಯಗಳು ಕನ್ಸಿಡರೇ ಆಗಲ್ಲ. ಅಯ್ಯೋ ನಾನು ಇಷ್ಟೊಂದು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಇವ್ರು ಇಷ್ಟೇ ಮಾಡಿದಾರಲ್ಲ ಅಂತ ಅನಿಸ್ತಾ ಇರುತ್ತೆ. ಸೊ ಯಾವಾಗಲೂ ಅಷ್ಟೇ ಮನುಷ್ಯನಲ್ಲಿ ಪರ್ಫೆಕ್ಷನ್ ನೋಡೋಕ್ಕೆ ಹೋಗಬೇಡಿ. ಪರ್ಫೆಕ್ಟಾಗಿರೋಕ್ಕೆ ನಮ್ಮ ಕೈಯಿಂದನೂ ಸಾಧ್ಯ ಇಲ್ಲ. ಅದೇ ಪರ್ಸನ್ ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡಿದ್ರೆ ನನಗಿಷ್ಟು ಫ್ರೀಯಾಗಿ ಬಿಟ್ಟಿದ್ದಾರೆ, ಆಮೇಲೆ ಒಂದು ಫ್ರೀಡಮ್ ಕೊಟ್ಟಿದ್ದಾರೆ ಅಂದರೆ ನನ್ನ ನನ್ನ ಡ್ಯೂಟಿನೂ ಅದೇ ಆಗುತ್ತಲ್ವ, ನಾನು ಅಷ್ಟು ಫ್ರೀಡಮ್ ಕೊಡಬೇಕು. ಫ್ರೀಡಮ್ ಯಾರೂ ಕೊಡೋದಲ್ಲ, ತೊಗೊಳೋದಲ್ಲ, ಬಟ್ ಎಕ್ಸ್ಪೆಕ್ಟ್ ಮಾಡೋದೂ ತಪ್ಪಲ್ವ, ನೀವೇ ಯೋಚನೆ ಮಾಡಿ. ನೆಕ್ಸ್ಟ್ ಇನ್ನೊಂದು ದೊಡ್ಡ ಅಂದರೆ ಒಂಥರ ಭ್ರಮೆ ಅಂದರೆ ಕಲ್ಪನೆ ಅಂದರೆ ನಾನು ಏನು ಹೇಳ್ದೇ ನನ್ನ ಅರ್ಥ ಮಾಡ್ಕೊಳ್ಳಿ. ಅದು ಎಸ್ಪೆಷಲಿ ಹಸ್ಬೆಂಡ್ ಹತ್ರ ನಾವು ಇದನ್ನು ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಿ. ನಾನು ಏನೂ ಹೇಳಲ್ಲ, ಬಟ್ ನನ್ನನ್ನು ಕಂಪ್ಲೀಟಾಗಿ ನನ್ನ ಹಸ್ಬೆಂಡ್ ಅರ್ಥ ಮಾಡ್ಕೊಂಬಿಡ್ಬೇಕು ಅಂತ. ಅವ್ರೇನು ದಿವ್ಯ ಜ್ಞಾನಿಗಳ ಹೇಳಿ, ಅದನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಗೇನಾದ್ರು ನೋವಾಗ್ತಿದ್ಯಾ, ಫಿಸಿಕಲಿ ಮೆಂಟಲಿ ಅಳು ಬರ್ತಿದ್ಯಾ, ಏನೋ ಬೇಜಾರಾಗ್ತಿದ್ಯಾ, ಅವರಿಂದ ಬೇಜಾರಾಗ್ತಿದ್ಯಾ, ಫ್ಯಾಮಿಲಿಲಿ ಪ್ರಾಬ್ಲಮ್ ಆಗ್ತಿದ್ಯಾ, ಒಂದು ಇಗ್ನೋರ್ ಮಾಡಿ, ಇನ್ನೊಂದು ಮಾತಾಡಿ ಸಾಲ್ವ್ ಮಾಡ್ಕೋಬೇಕು ಅಂದರೆ ಮಾತಾಡಿ. ಮುಖ ದಪ್ಪ ಮಾಡಿಕೊಂಡು ಒಂದು ಮೂಲೆಯಲ್ಲಿ ಕೂತ್ಕೊಳ್ಳೋದ್ರಿಂದ ಯಾವ ಪ್ರಾಬ್ಲಮ್ಸು ಸಾಲ್ವ್ ಆಗಲ್ಲ. ಇದು ಪ್ರಾಕ್ಟಿಕಲ್ ಪ್ರಾಬ್ಲಮ್ಮು. ನಾನು ಹೇಳ್ದೇನೆ ನನ್ನ ಮನಸ್ಸನ್ನು ಅರ್ಥ ಮಾಡ್ಕೋಬೇಕು ಅಂದರೆ ತುಂಬಾ ರೇರ್ ಅದು.
ಆಯಿತಾ? ತುಂಬ ಅಂದರೆ ತುಂಬ ರೇರು. ಏಕೆಂದರೆ ಎಲ್ಲರದು ಈಗ ಬ್ಯುಸಿ ಲೈಫು, ತುಂಬ ಯಾರೂ ಒಬ್ರ ಬಗ್ಗೆ ಏನೋ ಎಮೋಷನ್ಸ್ ಎಮೋಷ್ನಲಿ ಕನೆಕ್ಟ್ ಆಗಿ ಇರ್ತಾರೆ, ಇಲ್ಲ ಅಂತ ಸಣ್ಣ ಪುಟ್ಟ ವಿಷಯಗಳನ್ನ ಅರ್ಥ ಮಾಡ್ಕೋತಾರೆ. ಕೆಲವು ಸತಿ ನಾನು ನನಗೂ ಅಷ್ಟೇ, ನಾನು ಏನಾದ್ರು ತೀರಾ ಸೈಲೆಂಟಾಗಿದ್ದರೆ ಅವ್ರಿಗೆ ಅರ್ಥ ಆಗೋಗುತ್ತೆ ಏನೋ ಒಂದು ಹೆಚ್ಚು ಕಡಿಮೆ ಆಗಿದೆ ಅಂತ. ಬಟ್ ಏನು ಅಂತನೂ ಅದನ್ನು ಅವರು ಎಕ್ಸ್ಪೆಕ್ಟ್ ಮಾಡಬೇಕು ಅಂದರೆ ಅದು ತುಂಬ ತಪ್ಪಾಗುತ್ತೆ. ಸೊ ಆದಷ್ಟು ನಾನು ಹೇಳ್ದೇ ನನ್ನ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳಿ, ನನ್ನ ಮೈಂಡಲ್ಲಿ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳಿ ಅಂತ ಎಕ್ಸ್ಪೆಕ್ಟ್ ಮಾಡೋದನ್ನು ನಿಲ್ಲಿಸ್ಬೇಕು. ನೆಕ್ಸ್ಟು ಇನ್ನೊಂದು ಏನು ಎಕ್ಸ್ಪೆಕ್ಟ್ ಮಾಡಬಾರ್ದು ಅಂದರೆ, ನನ್ನನ್ನು ಕಂಪ್ಲೀಟಾಗಿ ಅರ್ಥ ಮಾಡ್ಕೊಳ್ಳಿ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಯಾರನ್ನು ಯಾರೂ ಕಂಪ್ಲೀಟಾಗಿ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಈಗ ನಾವು ಅನ್ಕೋತೀವಿ ನನ್ನ ಗಂಡನ್ನ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ, ನಮ್ಮ ಮನೆಯವ್ರನ್ನ, ನನ್ನ ಮಕ್ಕಳನ್ನ, ಸ್ವಂತ ಮಕ್ಕಳನ್ನ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಬಟ್ ಅದು ಸುಳ್ಳು. ಅವ್ರ ತಲೇಲಿ ಏನು ಓಡ್ತಾ ಇರುತ್ತೆ, ಅವ್ರ ಮನಸ್ಸಲ್ಲಿ ಏನು ಓಡ್ತಾ ಇರುತ್ತೆ, ಅದನ್ನು ಯಾರೂ ಪ್ರಿಡಿಕ್ಟ್ ಮಾಡೋಕ್ಕೂ ಆಗಲ್ಲ. ಅದು ಅದೆಲ್ಲ ದಿವ್ಯ ಜ್ಞಾನ ಬೇಕು, ಅದಕ್ಕೆಲ್ಲ ಕಷ್ಟ. ಸೊ ಅದಕ್ಕೆ ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನನ್ನನ್ನು ಕಂಪ್ಲೀಟಾಗಿ ಅರ್ಥ ಮಾಡ್ಕೊಳ್ಳಿ, ನಾನು ಏನು ಹೇಳ್ದೇನೆ ನನ್ನ ಭಾವನೆಗಳೆಲ್ಲ ಅರ್ಥ ಆಗಲಿ ಅವ್ರಿಗೆ ಅಂತ ಆ ಥರ ಎಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟು ಇನ್ನೊಂದು ಅಂದರೆ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದರೆ, ನಮ್ಮನ್ನು ಯಾವಾಗಲೂ ಸಪೋರ್ಟ್ ಮಾಡಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅದು ತುಂಬಾ ತಪ್ಪು. ನಾವು ಸರಿ ಇರ್ತೀವಿ, ತಪ್ಪಿರ್ತೀವಿ, ಸರಿ ಇದ್ದಾಗ ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡ್ತೀವಿ ಸಪೋರ್ಟ್ ಮಾಡಲಿ ಅಂತ. ಯಾವಾಗಲೂ ನಮಗೆ ಸಪೋರ್ಟ್ ಮಾಡಲಿ, ನಮ್ಮ ಜೊತೆನೇ ಇರಲಿ, ಇದೆಲ್ಲ ತಪ್ಪಾಗುತ್ತೆ. ಸೊ ಕೆಲವು ಸತಿ ನಮ್ಮ ಅಗೇನ್ಸ್ಟ್ ಹೋಗಬೇಕಾಗುತ್ತೆ. ಎಷ್ಟೊಂದು ಸಿಚುವೇಶನ್ಸಲ್ಲಿ ಏನು ಗೊತ್ತಾ, ಈಗ ನಾನು ಒಂದು ಐದು ನಿಮಿಷ ಒಂದು ಪ್ರಾಕ್ಟಿಕಲ್ ಪ್ರಾಬ್ಲಮ್ ಹೇಳ್ಕೊಡ್ತೀನಿ ನಿಮಗೆ. ಈಗ ಹಸ್ಬೆಂಡು, ವೈಫು, ಅವರಮ್ಮ, ಅಂದರೆ ಹಸ್ಬೆಂಡ್ ಅವ್ರ ಅಮ್ಮ ಇರ್ತಾರೆ ಅಂತ ತಿಳ್ಕೊಳ್ಳಿ. ಈಗ ಅತ್ತೆ ಸೊಸೆ ಏನೋ ಒಂದು ಜಗಳ ಆಡಿದ್ರೆ ಈ ಮಗ ಆದವನಿಗೆ ಹೇಗೆ ಸಿಚುವೇಶನ್ಸ್ ಇರುತ್ತೆ ಅಂದರೆ, ಹೆಂಡ್ತಿಗೆ ಅಟ್ಲೀಸ್ಟ್ ಹೇಳಿ ಕನ್ವಿನ್ಸ್ ಮಾಡ್ಕೋಬೋದು. ಏಕೆಂದರೆ ಇದು ಬಂದು ಏಜ್ ಫ್ಯಾಕ್ಟರು. ನಾನು ಅರ್ಥ ಮಾಡ್ಕೊಂಡಿರೋದು ಏನು ಗೊತ್ತಾ, ಅದೊಂದು ಏಜ್ ಫ್ಯಾಕ್ಟರ್ ಅಷ್ಟೇ, ದೊಡ್ಡೋರಿಗೆ ಕೊಡುವಂಥ ಮರ್ಯಾದೆ ಅಷ್ಟೇ, ಆಯಿತಾ? ಈಗ ಅವ್ರಿಗೆ ಎಷ್ಟೊತ್ತು ವೈಫು ಸರಿ ಇದ್ದರೂ ಕೂಡ ವೈಫ್ನ ಸಪೋರ್ಟ್ ಮಾಡಿಕೊಂಡು ಅವ್ರ ಅಮ್ಮನಿಗೆ ನೀನು ತಪ್ಪು ಅಂತ ಹೇಳ್ಬೋದು, ಸುಮಾರು ಜನ ಹೇಳ್ತಾರೆ, ಒಂದು ಪೊಲೈಟಲ್ಲಿ ಹೇಳ್ಬೋದು, ಇಲ್ಲ ಅಂತಲ್ಲ. ಬಟ್ ಎಷ್ಟೊಂದು ಮಗನಿಗೆ ಅದು ಕಷ್ಟ ಆಗುತ್ತೆ. ಈಗ ಅಮ್ಮಂದ್ರಿಗೆ ನೀನು ತಪ್ಪು, ಅದು ಈ ವಯಸ್ಸಲ್ಲಿ ಅದನ್ನು ರಿಸೀವ್ ಮಾಡ್ಕೊಳ್ಳೋಕ್ಕೆ ತಾಯಂದ್ರಿಗೆ ಕಷ್ಟ ಆಗುತ್ತೆ. ಸೊ ಆ ರೀತಿ ನಾವು ಯಾವಾಗಲೂ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ. ಸಿಚುವೇಶನ್ಸ್ ನೋಡಬೇಕು, ಅವ್ರ ಪರಿಸ್ಥಿತಿ ಹೆಂಗಿರುತ್ತೆ, ಅವ್ರು ಎಂಥ ಪರಿಸ್ಥಿತಿಯಲ್ಲಿ ನನಗೆ ಸಪೋರ್ಟ್ ಮಾಡಿಲ್ಲ, ಇದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾವಾಗಲೂ ನನಗೆ ಸಪೋರ್ಟ್ ಮಾಡಿ ಅಂತ ಅಂದ್ಕೊಂಡ್ರೆ ಅದರಿಂದ ನೋವೇ ಜಾಸ್ತಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದೇನು ಗೊತ್ತಾ, ನಾವು ಕೆಲವು ಸತಿ ಏನು ಮಾಡ್ತೀವಿ ಅಂದರೆ ಒಬ್ಬರನ್ನ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತೀವಿ ಅಂತ ತಿಳ್ಕೊಳ್ಳಿ, ಇನ್ ಟರ್ನ್ ನಾವು ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಿ ನಮ್ಮನ್ನು ಅವ್ರು ಹಾಗೆ ಟ್ರೀಟ್ ಮಾಡಲಿ. ನಾವು ಈಗ ಯಾರೋ ನೆಂಟರು ಮನೆಗೆ ಬಂದರು ಅಂತ ತಿಳ್ಕೊಳ್ಳಿ, ಅದು ನಮ್ಮ ಸಂಸ್ಕೃತಿ, ನನ್ನ ನೇಚರು, ಚೆನ್ನಾಗಿ ನೋಡ್ಕೋಬೇಕು, ಒಳ್ಳೆ ಅಡುಗೆ ಮಾಡಬೇಕು, ಚೆನ್ನಾಗಿ ಮಾತಾಡಬೇಕು, ನಗ್ ನಗ್ತಾ ಇರಬೇಕು. ಇದು ನನ್ನ ನೇಚರು, ನನ್ನ ಆ್ಯಟಿಟ್ಯೂಡ್, ನನ್ನ ಪ್ರಿನ್ಸಿಪಲ್, ನಮ್ಮ ಪ್ರಿನ್ಸಿಪಲ್ಸ್ ಅಲ್ವಾ. ಅದೇ ಥರ ನಾವು ಇನ್ನೊಬ್ರ ಮನೆಗೆ ಹೋದಾಗಲೂ ನಾವು ಹಂಗೆ ಟ್ರೀಟ್ ಮಾಡ್ಬೇಕು ನಮ್ಮನ್ನು. ನಾನು ಮಾತ್ರ ನೂರೆಂಟು ಐಟಮ್ಸ್ ಮಾಡಿದ್ದೆ ಬಂದಿದ ತಕ್ಷಣ ಬಂದಾಗ ಅವ್ರು ಏನೂ ನನಗೋಸ್ಕರ ಮಾಡೇ ಇಲ್ಲ, ಅಟ್ಲೀಸ್ಟ್ ನಕ್ಕಲೂ ಇಲ್ಲ, ಮನ್ಸಾರ ಮಾತಾಡಲಿಲ್ಲ. ಏನಕ್ಕೆ ಎಕ್ಸ್ಪೆಕ್ಟ್ ಮಾಡ್ತೀರಾ? ನೀವು ಚೆನ್ನಾಗಿ ನಡ್ಕೊಂಡಿದ್ದೀರಾ, ಅದು ನಿಮ್ಮ ದೊಡ್ಡ ಗುಣ. ಅದನ್ನು ಬೇರೆಯವರಿಂದ ಎಕ್ಸ್ಪೆಕ್ಟ್ ಮಾಡಿದ್ರೆ ನೋವೇ ಜಾಸ್ತಿ. ಇಂಟರ್ನ್ ಅದನ್ನು ಎಕ್ಸ್ಪೆಕ್ಟು ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಕರ್ತವ್ಯ ಏನು ಅದನ್ನು ಮಾಡ್ಕೊಂಡು ಹೋದರೆ ಎಷ್ಟೋ ರಿಲ್ಯಾಕ್ಸೇಷನು. ಎಕ್ಸ್ಪೆಕ್ಟೇಷನ್ಸ್ ಇಲ್ಲ ಅಂದರೆ ನಾವು ಮಾಡಿದ್ದಕ್ಕೂ ಒಂದು ಬೆಲೆ ಅಂತ ಇರಲ್ಲ. ನಮ್ದೇನು ಕರ್ತವ್ಯ ಇದೆ ಅದನ್ನು ಮಾಡಬೇಕು, ಎಕ್ಸ್ಪೆಕ್ಟೇಷನ್ಸ್ನ ಸೈಡಿಗೆ ಇಟ್ಬಿಡ್ಬೇಕು. ನೆಕ್ಸ್ಟು ಏನು ಗೊತ್ತಾ, ನಾವು ಹೆಂಗಿದ್ದೀವಿ ಹಾಗೆ ಆಪೋಸಿಟ್ ಪರ್ಸನ್ಸು ಇರಬೇಕು ಅಂತ ಅಂದ್ಕೊಳ್ತೀವಿ. ನಾನು ಹೆಂಗೆ ಈಗ ಫಾರ್ ಎಕ್ಸಾಂಪಲ್ ನಮಗೆ ಹೆಣ್ಮಕ್ಳಿಗೆ ಫೀಲಿಂಗ್ಸ್ ಜಾಸ್ತಿ. ಏನಾದ್ರು ಬರ್ಡೇ ಬಂದಾಗ ಹಸ್ಬೆಂಡ್ಗೆ ಸ್ಪೆಷಲ್ಲಾಗಿ ಗಿಫ್ಟ್ ಕೊಡೋದು, ಅವ್ರನ್ನ ಸ್ಪೆಷಲ್ ಫೀಲ್ ಮಾಡುವಂಥದ್ದು, ಆಮೇಲೆ ನಮ್ಮ ಲವ್ನ ಎಕ್ಸ್ಪ್ರೆಸ್ ಮಾಡುವಂಥದ್ದು, ಇದೆಲ್ಲ ನಮ್ಮ ನೇಚರು. ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಹಸ್ಬೆಂಡ್ಗಳು ಹಾಗೆ ಇರಲಿ, ಹಾಗೆ ಇದು ಮಾಡಲಿ ಅಂದರೆ. ಇನ್ನೊಂದೇನು ಗೊತ್ತಾ, ಈಗ ಮದುವೆಗೆ ಮೊದಲು ಹಿಂಗಿದ್ರಿ, ಮದುವೆ ಆದಮೇಲೆ ಹಿಂಗೆ ಚೇಂಜ್ ಆಗೋಗಿದ್ದೀರಾ ಅಂತ ಹೇಳ್ತಾರೆ. ಅದನ್ನು ಎಕ್ಸ್ಪೆಕ್ಟ್ ಮಾಡೋದೇ ತಪ್ಪು. ನಾನು ಎಷ್ಟು ಸತಿ ಹೇಳಿದ್ದೀನಿ, ಮದುವೆಗೆ ಮೊದಲು ನಾವು ಒಂದೇ ನಾವು ಒಬ್ಬರೇ ಪ್ರಿಫರೆನ್ಸ್ ಆಗಿರ್ತೀವಿ. ಯಾಕೆಂದರೆ ಇನ್ನೂ ಸಿಕ್ಕಿರಲ್ಲ, ಅವ್ರ ಲೈಫಲ್ಲಿ ನಾವು ಬಂದಿರಲ್ಲ. ಬರಲಿ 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 ಅಂತ ಅದೊಂದು ಕಾತರ ಇರುತ್ತೆ, ಕ್ಯೂರಿಯಾಸಿಟಿ ಇರುತ್ತೆ. ಮದುವೆ ಆದಮೇಲೆ ನೀವು ಸಿಕ್ಕಿದ್ದೀರಾ, ಆಯಿತಾ. ಈಗ ಅವ್ರ ಪ್ರಿಯಾರಿ ಪ್ರಿಯಾರಿಟೀಸ್ ಬೇರೆ, ನೀವು ಪ್ರಿಯಾರಿಟಿ ಅಲ್ಲ ಅಂತಲ್ಲ, ಪ್ರಿಯಾರಿಟೀಸ್ ನೀವು ಕೂಡ ಇದ್ದೀರಾ. ನಿಮಗೆ ಸೊಸೈಟಿಲಿ ಒಂದು ಒಳ್ಳೆ ಮರ್ಯಾದೆ, ಒಂದು ಸ್ಟೇಟಸ್ ತಂದ್ಕೊಳ್ಳೋದು, ಮಕ್ಕಳ ಭವಿಷ್ಯ ನೋಡುವಂಥದ್ದು, ಈ ರೀತಿ ಪ್ರಿಯಾರಿಟೀಸ್ ಗಂಡಸ್ರಿಗಾಗುತ್ತೆ. ಸೊ ಆ ರೀತಿ ಇದ್ದಾಗ ಮಕ್ಕಳಲ್ಲಿ ಮಕ್ಕಳಿಗೆ ಹೆಂಗೆ ಎಜುಕೇಷನ್ ಕೊಡಿಸೋದು, ಮನೆ ಹೆಂಗೆ ಕಟ್ಟೋದು, ಸೇವಿಂಗ್ಸ್ ಹೆಂಗೆ ಮಾಡೋದು, ರಿಟೈರ್ಮೆಂಟ್ ಟೈಮಲ್ಲಿ ಹೆಂಗೆ ಸೇವಿಂಗ್ಸ್ ಮಾಡ್ಕೊಳ್ಳೋವಂಥದ್ದು, ಈ ರೀತಿ ಥಿಂಕಿಂಗ್ ಸ್ಟಾರ್ಟ್ ಆಗುತ್ತೆ. ಬಿಟ್ಟರೆ ನಾವೇನು ಮಾಡ್ತೀವಿ, ಯಾವಾಗಲೂ ಅಷ್ಟೇ ಮದುವೆಗೆ ಮೊದಲು ಹಿಂಗಿದ್ರಿ, ಮದುವೆ ಆದ ಹೊಸದ್ರಲ್ಲಿ ಹಿಂಗಿದ್ರಿ, ಮಕ್ಕಳಾಗೋಕೆ ಮೊದಲು ಹಿಂಗಿದ್ರಿ, ಈ ರೀತಿ ಕಂಪೇರ್ ಮಾಡ್ತಾಯಿದ್ರೆ ವರ್ಷ ವರ್ಷವೂ ಚೇಂಜಸ್ ಆಗ್ತಾನೆ ಇರುತ್ತೆ. ಆ್ಯಕ್ಚುಲಿ ನಮ್ಮದ್ರಲ್ಲೇ ಚೇಂಜಸ್ ಆಗ್ತಿರುತ್ತೆ, ಅದನ್ನು ನಾವು ನೋಟಿಸ್ ಮಾಡಲ್ಲ. ಬಟ್ ಅವರಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಿ ಇವರು ಚೇಂಜ್ ಆಗಿಬಿಟ್ಟಿದ್ದಾರೆ ಅಂತ. ಮತ್ತು ಇನ್ನೊಂದೇನು ಗೊತ್ತಾ, ಯಾವಾಗಲೂ ನಾವು ನಮ್ಮ ನಾನು ಎಸ್ಪೆಷಲಿ ಈ ಹಸ್ಬೆಂಡ್ ವೈಫ್ ಜೊತೆನೇ ಈ ಎಕ್ಸ್ಪೆಕ್ಟೇಷನ್ಸ್ ಅನ್ನೋದು ಇರಬಾರ್ದು. ಬೇರೆ ರಿಲೇಷನ್ಶಿಪ್ಪಲ್ಲಿ ಇಷ್ಟೊಂದು ಎಕ್ಸ್ಪೆಕ್ಟೇಷನ್ಸ್ ಇರಲ್ಲ, ಬಟ್ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ಪಲ್ಲಿ ಅದು ಮದುವೆ ಹೊಸದ್ರಲ್ಲಿ ಮತ್ತು ಮದುವೆ ಆದ ಎಷ್ಟೊಂದು ವರ್ಷ ಆದಮೇಲೂ ಕೂಡ ಗಂಡ ನನ್ನ ಜೊತೆನೇ ಇರಲಿ, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ, ನನ್ನ ಜೊತೆ ಮಾತಾಡಲಿ, ಕೂತ್ಕೊಳ್ಳಿ, ಒಟ್ಟಿಗೆ ಫಿಲಮ್ ನೋಡೋಣ, ಆಸೆ ಇರಬೇಕು, ಇಲ್ಲ ಅಂತಲ್ಲ. ಬಟ್ ಅತಿಯಾಗಿ ಎಕ್ಸ್ಪೆಕ್ಟ್ ಮಾಡೋದ್ರಿಂದ ಅವ್ರಿಗೇನು ಶೆಡ್ಯೂಲ್ ಇರುತ್ತೋ, ಅವ್ರಿಗೇನು ಲೈಫ್ ಪ್ಲ್ಯಾನ್ಸ್ ಇರುತ್ತೋ, ಫ ಫೈನಾನ್ಷಿಯಲಿ ಪ್ರಾಬ್ಲಮ್ ಇರ್ಬೋದು, ಅಥವಾ ಪ್ರಾಕ್ಟಿಕಲಿ ಏನೋ ಒಂದು ಪ್ರಾಬ್ಲಮ್ ಇರಬೇಕು, ಬೇರೆ ಕಡೆ ಅಟೆಂಡ್ ಆಗೋದಿರ್ಬೋದು, ಅಥವಾ ಅವ್ರ ಪ್ರಿಯಾರಿಟೀಸ್ ಬೇರೆ ಇರ್ಬೋದು ಅಲ್ವಾ. ಇನ್ ಕೇಸ್ ಅವ್ರಿಗೆ ಬೇರೆ ಪ್ರಿಯಾರಿಟಿ ಇದ್ದಾಗ ನಾವು ಅವರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಕೂತ್ಕೊಂಡ್ರೆ ನಮಗೆ ನೋವು ಜಾಸ್ತಿ. ಒಂದು ಅವ್ರಿಗೆ ಒಳ್ಳೆ ಕೆಲಸ ಇದ್ದು ಅಥವಾ ಬೇರೆ ಇಂಪಾರ್ಟೆಂಟ್ ಕೆಲಸ ಇದ್ದರೆ ನಾವು ಎಕ್ಸ್ಪೆಕ್ಟ್ ಮಾಡೋದು ತಪ್ಪು. ಇನ್ನೊಂದು ಅವ್ರಿಗೇನು ಅಷ್ಟೊಂದು ಇಂಪಾರ್ಟೆಂಟ್ ಕೆಲಸ ಇಲ್ಲ, ಆದರೂ ನಮಗೆ ಪ್ರಿಯಾರಿಟಿ ಕೊಡ್ತಾ ಇಲ್ಲ ಅಂದರೆ ಒಂದು ಸತಿ ಯೋಚನೆ ಮಾಡಿ, ನಾವು ಅವರಿಂದ ಎಕ್ಸ್ಪೆಕ್ಟ್ ಮಾಡೋದು ಎಷ್ಟು ಮಟ್ಟಕ್ಕೆ ಕರೆಕ್ಟು. ಸೊ ಯಾವಾಗಲೂ ನಮ್ಮ ಜೊತೆ ಇರಲಿ ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪು. ಯಾವಾಗಲೂ ಪ್ರೀತಿನ ತೋರಿಸ್ಲಿ ಅನ್ನೋದು ದೊಡ್ಡ ತಪ್ಪು.
ಅದು ಅಂತೂ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾರಿಂದನೂ ಪ್ರೀತಿನ ಟೈಮ್ನ ಗೋಗರಿಬೇಡಿ. ಅವ್ರಿಗೆ ನಾವಿಷ್ಟ, ನಾವು ಅವ್ರ ಲೈಫಲ್ಲಿ ಪ್ರಿಯಾರಿಟಿ ಇದ್ದೀವಿ ಅಂದರೆ ಅವರು ಪ್ರೀತಿಸ್ತಾರೆ, ಟೈಮು ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಅದ್ರಗೋಸ್ಕರ ರಿಕ್ವೆಸ್ಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅವ್ರಿಗೆ ಇಂಪಾರ್ಟೆಂಟಾ ನಾವು? ಡೆಫಿನೆಟ್ಲಿ ನಮಗೆ ಅವ್ರು ಇಂಪಾರ್ಟೆಂಟು. ನಿಮಗೆ ಇಂಪಾರ್ಟೆಂಟ್ ಅಂದರೆ ನಿಮ್ದೇನು ಕರ್ತವ್ಯ ನೀವು ತೋ ಮಾಡ್ಕೊಳ್ಳಿ, ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ಮಾತಾಡಿಸಿ, ಪ್ರೀತಿಯಿಂದ ಮಾತಾಡಿಸಿ, ನಿಮ್ಮ ಕರ್ತವ್ಯ ಒಳ್ಳೆ ಅಡುಗೆ ಮಾಡಿ ಹಾಕಿ. ಬಟ್ ಇಂಟರ್ನ್ ಅವರಿಂದ ಏನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಅವ್ರಿಗೇನಾದ್ರು ತುಂಬ ಬ್ಯುಸಿ, ಜೆನ್ಯೂನಾಗಿ ಯೋಚನೆ ಮಾಡಿ ಫ್ರೆಂಡ್ಸ್, ಜೆಂಟ್ಸ್ಗೆ ಏನಾದರೂ ತುಂಬ ಬ್ಯುಸಿಯಾಗಿದ್ದಾರೆ ಅಂದರೆ ಅವ್ರಿಗೆ ಸಪೋರ್ಟ್ ಮಾಡಿ. ಇನ್ ಕೇಸ್ ಅವ್ರು ಬ್ಯುಸಿಯಾಗಿಲ್ಲ ಆದರೂ ಸ್ವಲ್ಪ ಬೆಲೆ ಕೊಡ್ತಾ ಇಲ್ಲ ಅಂದರೆ ಎಷ್ಟು ಅಂತ ಎಕ್ಸ್ಪೆಕ್ಟ್ ಮಾಡಿಕೊಂಡು ಮಾಡಿಕೊಂಡು ನೀವು ಕೊರಗ್ತೀರಾ, ಯೋಚನೆ ಮಾಡಿ. ನಮ್ಗನ್ಸುತ್ತೆ ಯಾವಾಗಲೂ ನಾವೇ ಅವ್ರ ಫಸ್ಟ್ ಪ್ರಿಯಾರಿಟಿ ಆಗಿರಬೇಕು, ನಮಗೆ ಪ್ರಿಯಾರಿಟಿ ಕೊಡಬೇಕು, ನಮಗೇನೇ ಪ್ರಾಬ್ಲಮ್ ಆದರೂ ಪಕ್ಕದಲ್ಲಿ ಇದ್ಕೊಂಡು ಸಾಲ್ವ್ ಮಾಡಬೇಕು, ಈ ಥರ ಎಲ್ಲ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಬಟ್ ಅದನ್ನೆಲ್ಲ ಬಿಟ್ಟು, ಎಕ್ಸ್ಪೆಕ್ಟೇಷನ್ಸ್ನ ಬಿಟ್ಟು ಲೈಫ್ನ ಹೆಂಗೆ ಬರುತ್ತೋ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದ್ರಿಂದ ಲೈಫು ತುಂಬ ನೆಮ್ಮದಿಯಾಗಿರುತ್ತೆ. ನಾನು ಪರ್ಸ್ನಲಿ ಕಂಡುಕೊಂಡಿರೋಂಥ ಸೊಲ್ಯೂಷನ್ ಅದು. ಸೊ ಟ್ರೈ ಮಾಡಿ ನೋಡಿ. ಇವತ್ತಿಂದ ಏನೇ ಆಗಲಿ, ಹಸ್ಬೆಂಡಿಂದ ಅಂತಲ್ಲ, ಯಾರಿಂದ ಏನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನಿಮ್ದು ಏನು ಕರ್ತವ್ಯ ಇದೆ ಜೀವನದಲ್ಲಿ ಅದನ್ನು ಮಾಡ್ತಾ ಹೋಗಿ. ಅದರಿಂದ ನಿಮಗೆ ನೆಮ್ಮದಿನೂ ಸಿಗುತ್ತೆ, ಖುಷಿ ಇರುತ್ತೆ. ಆಮೇಲೆ ಯಾರೂ ನಿಮ್ಮ ಕಡೆ ಒಂದು ಬೆರಳು ತೋರಿಸಿ ನೀನು ತಪ್ಪು ಮಾಡ್ತಿದ್ಯಾ ಅಂತ ಕ್ವಶನ್ ಮಾಡ್ಕೊಳ್ಳೋ ಯಾವ ಅಧಿಕಾರನೂ ಇರಲ್ಲ, ಯಾಕೆಂದರೆ ನೀವು ಕರೆಕ್ಟಾಗಿ ಮಾಡ್ತಾ ಇರ್ತೀರ. ಸೊ ಅದೇ ರೀತಿ ನಿಮ್ಮ ಕರ್ತವ್ಯನ ನೀನು ಮಾಡಿಕೊಂಡು ಆಪೋಸಿಟ್ ಪರ್ಸನ್ನಿಂದ ಎಕ್ಸ್ಪೆಕ್ಟ್ ಮಾಡೋದನ್ನು ಸ್ಟಾಪ್ ಮಾಡಿಬಿಡಿ. ಅದು ನಾನು ಪ್ರೀತಿಸ್ತೀನಿ ನೀನು ಪ್ರೀತಿಸು, ನಾನು ಗಿಫ್ಟ್ ಕೊಡ್ತೀನಿ ನೀನು ಗಿಫ್ಟ್ ಕೊಡು ಅನ್ನೋದು ಒಂದು ಬಿಸ್ನೆಸ್ ಆಗೋಗುತ್ತೆ ಹೊರತು ಅಲ್ಲಿ ಪ್ರೀತಿ ಇರಲ್ಲ. ಪ್ರೀತಿ ಯಾವಾಗಿರುತ್ತೆ ಅಂದರೆ ನಾವು ಕೊಡಬೇಕಷ್ಟೆ. ನನಗೆ ನಿನ್ನ ಇಷ್ಟ, ಈಗ ನನ್ನ ಗಂಡ ಅಂದರೆ ನನಗೆ ಪ್ರಾಣ ಆಯಿತಾ, ಆ ನನ್ನ ಪ್ರೀತಿ ತೋರಿಸ್ತೀನಿ, ನನಗೆ ಅವ್ರಿಗೇನು ಮಾಡಬೇಕೋ ಮಾಡ್ತೀನಿ, ಅವ್ರಿಗೆ ಹೆಂಗೆ ಸಪೋರ್ಟ್ ಮಾಡಬೇಕೋ ಮಾಡ್ತೀನಿ. ಅವರು ನನಗೆ ಮಾಡಲಿ, ನನ್ನ ಜೊತೆ ನೋಡ್ಕೊಳ್ಳಿ, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಅಲ್ಲಿ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗಿ, ಕ್ಲ್ಯಾಶಸ್ ಜಾಸ್ತಿ ಆಗಿ ಅದು ಫುಲ್ಫಿಲ್ ಆಗಲ್ಲ ಅದೆಲ್ಲ ಎಕ್ಸ್ಪೆಕ್ಟೇಷನು, ಆಗ ನೋವೇ ಜಾಸ್ತಿ ಅಂತ ಹೇಳ್ಬೋದು. ಸೊ ಆದಷ್ಟು ಲೈಫ್ ಹೆಂಗೆ ಬಂದರೆ ಆ ರೀತಿ ಅಕ್ಸೆಪ್ಟ್ ಮಾಡಿಕೊಂಡು ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ನನ್ನ ಬ್ಲಾಗ್ನ ಮುಗಿಸ್ತೀನಿ. ಸ್ವಲ್ಪ ನನ್ನ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇನು ತೋರಿಸ್ತಾ ಇದ್ದೀನಿ ಅಂದರೆ, ಇವತ್ತು ಒಂದೊಳ್ಳೆ ಕಾಜಲ್ ತೊಗೊಂಡಾಯ್ತಾ. ನಂದು ಕಾಜಲ್ ಇತ್ತು, ಬಟ್ ಇದು ಬಂದು ಒಳ್ಳೆ ಮಾಯಿಶ್ಚರೈಸರ್ ಇದೆ. ಅಂದರೆ ಡ್ರೈ ಆಗಿರುವಂಥ ಕಾಜಲ್ ಯೂಸ್ ಮಾಡಬಾರ್ದಂತೆ ನಾನು ಎಲ್ಲೋ ಹಿಂಗೆ ಓದ್ತಾ ಇದ್ದೆ. ಅದಕ್ಕೆ ಒಂದು ಒಳ್ಳೆ ಕ್ವಾಲಿಟಿದು ಇವತ್ತು ಇದು ಒನ್ ಸಿಕ್ಸ್ಟಿ ನೈನ್ ರುಪೀಸ್ದು, ಒಳ್ಳೆ ಬ್ರ್ಯಾಂಡೆಡ್ ಅಂತೆ. ಅವರು ಫ್ಯಾನ್ಸಿ ಸ್ಟೋರ್ ಅವ್ರು ಹೇಳಿದ್ರು ಚೆನ್ನಾಗಿದೆ ಅಂತ, ಅದಕ್ಕೆ ತೊಗೊಂಡಿದ್ದೀನಿ. ನೋಡ್ಬೇಕು ನೋಡಬೇಕು ಅಲ್ಲ, ನಾನು ಆಲ್ರೆಡಿ ಅಪ್ಲೈ ಮಾಡಿದ್ದೀನಿ, ಚೆನ್ನಾಗಿದೆ. ನೆಕ್ಸ್ಟು ಮೆಹಂದಿ ಪ್ಯಾಕೆಟ್ ತಂದಿದ್ದೆ. ವಯಸ್ಸಾಗಿದೆ ಅಲ್ವಾ, ಸ್ವಲ್ಪ ಬಿಳಿ ಕೂದಲು ಬರ್ತಾಯಿದೆ, ಅದಕ್ಕೆ. ಆಮೇಲೆ ಕಂಡೀಷ್ನರ್ ಆಗಿ ಅಷ್ಟೆ, ಸೊ ಎರಡಕ್ಕೂ ಆಗುತ್ತೆ ಅಂತ ಹೆನ್ನ ಪ್ಯಾಕೆಟ್ ತಂದಿದ್ದೀನಿ. ಇದನ್ನು ಕೂಡ ಮೊಸರು ಮತ್ತು ಟೀ ಡಿಟಾಕ್ ಡಿಕಾಕ್ಷನ್ನು ನೀರು ಹಾಕಿ ಅಪ್ಲೈ ಮಾಡಿ ಒನ್ ಅವರ್ ಆದಮೇಲೆ ವಾಶ್ ಮಾಡ್ತೀನಿ. ಇವತ್ತು ಮಾಡೋಕ್ಕಾಗಲಿಲ್ಲ, ನಾಳೆ ನಾಡಿದ್ರಲ್ಲಿ ಸ್ವಲ್ಪ ಟೈಮ್ ಸಿಕ್ಕಾಗ ಅಪ್ಲೈ ಮಾಡ್ತೀನಿ. ಕೆಲವು ಸತಿ ಹೋದ ಸತಿ ಎಲ್ಲ ಸ್ವಲ್ಪ ಬ್ಲ್ಯಾಕದ್ದು ಯೂಸ್ ಮಾಡಿದ್ದೆ, ನನಗೆ ಅದೇನೂ ಇಷ್ಟ ಆಗಿಲ್ಲ. ನ್ಯಾಚುರಲಾಗಿ ಮೆಹಂದಿ ಪೌಡ್ರು ಅಥವಾ ಮೆಹಂದಿ ಎಲೆಗಳನ್ನ ಸಿಕ್ಕಿದ್ರೆ ಅದನ್ನು ರುಬ್ಬಿ ಮಾಡ್ಕೊಳ್ಳೋಂಥದ್ದು ತುಂಬ ಚೆನ್ನಾಗಿರುತ್ತೆ. ಇದು ನನ್ನ ಮಗಳ ಪ್ರಾಜೆಕ್ಟ್ಗೆ ಅಂತ ಸ್ವಲ್ಪ ಐಸು ಅದು ಇದು ಎಲ್ಲ ತಂದಿದ್ದೆ. ಸರಿ ಫ್ರೆಂಡ್ಸ್, ನನ್ನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಎಕ್ಸ್ಪೆಕ್ಟೇಷನ್ನ ಸ್ಟಾಪ್ ಮಾಡಿ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿ ಬಿಂದಾಸಾಗಿ ಲೈಫ್ ಲೀಡ್ ಮಾಡಿ.